ಸರ್ ಮಾತಾಡ್ತಾ ಹೇಳ್ತಾ ಇದ್ರು, ಎಲ್ರು ಕಾಲ್ ಮಾಡ್ಬಿಟ್ಟು ನಮ್ ಜಿಲ್ಲೆಯವರು ನಮ್ ಜಿಲ್ಲೆಯವರು ಅಂತ ಹೇಳ್ತಿದ್ದಾರೆ ಅಂತ. ಬಟ್ ನಾರಾಯಣಗೌಡರವರು ಹಾಸನಲ್ಲೇ ಹುಟ್ಟಿರ್ಬೋದು, ಆದ್ರೆ ಅವರೆಲ್ಲರನ್ನೂ ಹಾಸನಿನ ಮಗ ಅಂತ ಅನ್ಕೊಂಡಿಲ್ಲ, ಕರ್ನಾಟಕದ ಮಗ ಅಂತಾನೆ ಅನ್ಕೊಂಡಿರೋದು. ಒಂದು. ಎರಡನೇದು, ಇಷ್ಟು ಜನ ಈಗಾಗಲೇ ಎಕ್ಸಾಮ್ ಮುಗಿದು ನಲವತ್ತೈದು ದಿನ ಆದ್ರೂ ಇವತ್ತಿಗೂ ಇಲ್ಲಪ್ಪ ನಾನು ಇನ್ನೂ ನನಗೆ ನ್ಯಾಯ ಸಿಗುತ್ತೆ ಅಂತ ನಂಬಿಕೆ ಇಟ್ಕೊಂಡು ಇಲ್ಲಿಗೆ ಬಂದಿದ್ದಾರೆ ಅಂದ್ರೆ ಅದು ಇವ್ರನ್ನಲ್ಲಿರುವಂತ ನಂಬಿಕೆಗೋಸ್ಕರ ಬಂದಿರುವಂತದ್ದು. ಇನ್ನ ಮೂರನೇ ವಿಚಾರ, ಕ್ಯಾಟಿಗೆ ಹೋಗಿ ನಾವ್ ಏನೇ ತಿಪ್ಪರ್ಲಾಗ ಹಾಕಿದ್ರು ಅದರಿಂದ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇಲ್ಲ. ಹೈಕೋರ್ಟ್ ಮುಂದೆ ಏನ್ ಬೇಕಾದ್ರೂ ಆಗ್ಬೋದು, ಬಟ್ ಕನ್ನಡದ ವಿಚಾರಕ್ಕೆ ಕರ್ನಾಟಕದಲ್ಲಿ ಇನ್ನು ಕೋರ್ಟ್ಗಳಿಗೆ ಹೋಗಿ ನ್ಯಾಯ ತಗೊಳ್ಳೋಂತ ಪರಿಸ್ಥಿತಿ ಬರಬಾರ್ದು. ಆ ಬರ್ದಂತೆ ನೋಡ್ಕೊಳ್ಳೋಕೆ ಒಬ್ರು ಕಾವಲುಗಾರ ಅಂತ ನಿಂತಿರ್ತಾರೆ, ಅವರೇ ನಾರಾಯಣಗೌಡರು. ಸೊ ಇದು ನಾರಾಯಣಗೌಡರ ಕೈಯಲ್ಲಿ ಇದಾಗ್ಲಿಲ್ಲ ಅಂದ್ರೆ ಇನ್ನ ಬರ್ದಿಟ್ಕೊಂಡ್ಬಿಡಿ, ಮುಂದೆ ಕೆ ಪಿ ಎಸ್ ಸಿ ಬರೆಯೋರು ಯಾರನ್ನಾಗಿರ್ಲಿ, ಇನ್ ಯಾರ ಕೈಲಿಂದ ನಿಮ್ಮನ್ನು ಬದಲಾಯಿಸೋದಕ್ಕಾಗಲ್ಲ. ಅದೊಂದೇ ಕಾರಣಕ್ಕೆ ಕೊನೆಯದಾಗಿ ಹೆಂಗೆ ಸುಪ್ರೀಂ ಕೋರ್ಟ್ ಅಂತ ಇರುತ್ತಲ್ಲ, ಹಂಗೆ ಕೊನೆಯದಾಗಿ ಕನ್ನಡವನ್ನ ಕಾ ಏನು ಕಾಯ್ಲಿಕ್ಕಿರುವಂತ ವ್ಯಕ್ತಿ ಹತ್ರ ನಾವಿವತ್ತು ಬಂದು ಕೂತಿದೀವಿ. ಅವ್ರ ಮೇಲೆ ಸಂಪೂರ್ಣ ಜವಾಬ್ದಾರಿ. ಅವ್ರು ಎಲ್ಲಿ ಹೇಳ್ತಾರೆ ಅದ್ರ ಏನು ಪ್ರಕಾರ ನಡ್ಕೊಳ್ಳುವಂಥದ್ದು ನಮ್ಮ ಅಂದ್ರೆ ವಿದ್ಯಾರ್ಥಿಗಳ ಜವಾಬ್ದಾರಿ.